ಇದೆ ನಮಗೆಲ್ಲ ಹೈಕಮಾಂಡು ನಮ್ಮ ಮಿನಿಸ್ಟರ್ ಸಾಹೇಬರು ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಅವ್ರು ನಿರ್ಣಯ ಮಾಡ್ತಾರೆ ನಮ್ಮ ಕರ್ತವ್ಯ ಕೇಳೋ ಅಂತ ಕರ್ತವ್ಯ ನಾನು ಯಾವುದು ಲಾಬಿಗಳು ಮಾಡಲ್ಲ ಜನರಿಗೆ ಕಳಿಸೋ ಅಂಥದ್ದು ಇನ್ನೊಂದು ಮತ್ತೊಂದು ಲಾಬಿಗಳೆಲ್ಲ ಮಾಡಲ್ಲ ನೇರವಾಗಿ ನಾನು ಕೇಳೋ ಅಂಥವನು ನಾನು ಕೇಳ್ತೀನಿ ನಮ್ಮ ಶ್ರಮ ಇದೆ ಈಗ ಕಾಂಗ್ರೆಸ್ ಅಲ್ಲಿಗೆ ಕೇಳೋ ಅಂತ ನನ್ನ ಕರ್ತವ್ಯ ಕೊಡಬೇಕು ಕೊಡದೇ ಇರೋದು ಅವ್ರು ಬಿಟ್ಟಿರೋದು ಮುಂದಿನ ದಿನಗಳಲ್ಲಿ ತೀರ್ಮಾನ ಆಗತ್ತೆ ಅದು ಅಂಥ ಭರವಸೆಗಳಿಗೆ ರಾಜಕೀಯದಲ್ಲಿ ಕೊಡೋಕ್ಕಾಗಲ್ಲ ಶ್ರದ್ಧೆ ಕೊಡೋಕ್ಕಾಗಲ್ಲ ಅವರು ಸಭೆ ಯಾವಾಗ ಕರೀತಾರೋ ಆ ಸಭೆಯಲ್ಲಿ ಕೇಳೋಂಥ ಕರ್ತವ್ಯ ನಮ್ದಿರ್ತದೆ ಆದರೆ ನಾನಂತೂ ಕೇಳೇ ಕೇಳ್ತೀನಿ ಒಳ್ಳೇಬೇಕಂತೀನಿ ಅದ್ರ ಬಗ್ಗೆ ಬೇರೆ ಮಾತಿಲ್ಲ ಕೊಡಬೇಕು ಬಿಡಬೇಕು ಅನ್ನೋದು ಅವ್ರ ಕೈಯಲ್ಲಿರೋದು ನಾವು ತೀರ್ಮಾನ ಮಾಡೋಕ್ಕಾಗಲ್ಲ ಅಕಸ್ಮಾತ್ರೆ ಕೊಟ್ಟಿಲ್ಲ ಅಕಸ್ಮಾತ್ ಕೊಟ್ಟಿಲ್ಲ ಅಂದರೆ ಅವ್ರು ಬಿಟ್ಟಿರೋದು ಅಂತ ಹೇಳ್ತಾ ಇದ್ದೀನಲ್ಲ ಅಭಿವೃದ್ಧಿ ಕಡೆ ಇರತ್ತೆ ನಮ್ಮ ನಡೆ ಅಭಿವೃದ್ಧಿ ಕಡೆ ಇರುತ್ತೆ ಅಷ್ಟೇ